ವಿಶಿಷ್ಟವಾದ ವ್ಯಕ್ತಿತ್ವ ಇದೆ. ಒಬ್ಬೊಬ್ಬ ಮನುಷ್ಯನಿಗೆ ಒಂದೊಂದು ವ್ಯಕ್ತಿತ್ವ ಹೇಗಿರುತ್ತೋ ಹಾಗೆ ಒಂದು ಜಿಲ್ಲೆಗೂ ಒಂದು ತಾಲೂಕಿಗೂ ಒಂದು ವ್ಯಕ್ತಿತ್ವ ಇರುತ್ತೆ. ಹಾಗೆ ಮಂಡ್ಯ ಜಿಲ್ಲೆಯದು ಕೂಡ ಒಂದು ವಿಶಿಷ್ಟವಾದ ವ್ಯಕ್ತಿತ್ವ, ಒಂದು ಸಂಸ್ಕೃತಿ, ಒಂದು ಜೀವನ ವಿಧಾನ ಇದೆ. ನಾನು ಬಹಳ ಸಲ ಈ ಮಾತುಗಳನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿದ್ದೀನಿ. ಯಾವುದಾದ್ರೂ ಒಂದು ಜಿಲ್ಲೆಯಲ್ಲಿ, ಒಂದು ತಾಲೂಕಿನಲ್ಲಿ, ಒಂದು ಊರಿನಲ್ಲಿ ಯಾರಾದರೂ ಒಬ್ಬ ದೊಡ್ಡ ಮನುಷ್ಯರು ಹುಟ್ಟುತ್ತಾರೆ ಅಂದರೆ ಅವ್ರು ಸುಮ್ಮನೆ ದೊಡ್ಡ ಮನುಷ್ಯರಾಗೋದಿಲ್ಲ ಅಂತ. ಆ ಸಮಾಜಕ್ಕೆ ಅಂಥವರನ್ನು ಹುಟ್ಟಿಸ್ಕೊಳ್ಳೋ ಶಕ್ತಿ ಇರುತ್ತೆ, ಆ ಮಣ್ಣಿಗೆ ಅಂಥವ್ರನ್ನ ಹುಟ್ಟಿಸ್ಕೊಳ್ಳೋ ತಾಕತ್ತಿರುತ್ತೆ, ಅಂಥವ್ರನ್ನ ರೂಪುಗೊಳಿಸುವಂಥ ತಾಕತ್ತಿರುತ್ತೆ. ನೀವು ಮಂಡ್ಯದಲ್ಲಿ ಇದ್ದಂಥ, ಇದ್ದು ಹೋದಂಥ, ಬದುಕಿದಂಥ ಎಲ್ಲ ಮಹನೀಯರ ಚಿತ್ರ ಒಂದ್ಸಲ ಕಣ್ಮುಂದೆ ತಂದುಕೊಟ್ರೆ ಅವರೆಲ್ಲರೂ ಮಂಡ್ಯದ ಕಸುವನ್ನೇ ಹೀರ್ಕೊಂಡು ಬೆಳೆದಿದ್ದಾರೆ ಅಂತ ಅನ್ಸುತ್ತೆ. ನೀವು ಶಂಕರೇಗೌಡರನ್ನ ನೆನೆಸ್ಕೊಳ್ಳಿ, ಚೌಡಯ್ಯನವ್ರನ್ನ ನೆನೆಸ್ಕೊಳ್ಳಿ, ಮಾದೇಗೌಡರನ್ನ ನೆನೆಸ್ಕೊಳ್ಳಿ, ಯಾವ ಕ್ಷೇತ್ರದ ಯಾರನ್ನಾದರೂ ನೆನೆಸ್ಕೊಳ್ಳಿ, ಅವರೆಲ್ಲರೂ ಅವ್ರ ವ್ಯಕ್ತಿತ್ವನ ಎಲ್ಲೋ ಕಾಲೇಜಲ್ಲಿ ರೂಪಿಸ್ಕೊಂಡಿದ್ದಾರೆ ಅಥವಾ ಓದ್ನಲ್ಲಿ, ಲೈಬ್ರರಿಯಲ್ಲಿ ರೂಪಿಸ್ಕೊಂಡಿದ್ದಾರೆ ಅಂತ ಅನ್ಸೋದಿಲ್ಲ. ಅದಕ್ಕೆ ಬದಲಾಗಿ ಈ ಮಂಡ್ಯದ ಮಣ್ಣಿನಿಂದಾನೇ ರೂಪಿಸ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ, ಈ ಸಮಾಜದಿಂದನೇ ರೂಪಿಸ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಒಂದು ಸಮಾಜಕ್ಕೆ ತನ್ನೊಳಗೆ ಒಬ್ಬ ದೊಡ್ಡ ಸಾಧಕ ಹುಟ್ಟಿದಾಗ ಅವನನ್ನು ಗೌರವಿಸೋದು ಕರ್ತವ್ಯ. ಸಾಮಾನ್ಯವಾಗಿ ಇಂಥ ಸಾಧಕರೆಲ್ಲ ಇರ್ತಾರಲ್ಲ, ಇವರು ಸಾಧನೆ ಮಾಡುವ ಹೊತ್ತಿನಲ್ಲಿ ಅನುಭವಿಸಿದಂಥ ತಾಕಲಾಟಗಳು, ತೊಂದರೆಗಳು, ಕಷ್ಟ, ಕಹಿ ಇದೆಲ್ಲವೂ ನಮ್ಗೆ ಗೊತ್ತಾಗೋದಿಲ್ಲ. ಮೈಕಲ್ ಜಾಕ್ಸನ್ ಒಂದು ಶೋ ಮಾಡಿದ್ರೆ ಎಷ್ಟೋ ಮಿಲಿಯನ್ ದುಡ್ಡು ತಗೋತಾ ಇದ್ದ. ನಾವು ಅದನ್ನು ರೋಚಕವಾಗಿ ಮಾತಾಡ್ತೀವಿ. ಆದರೆ ಅಂಥ ಒಬ್ಬ ಅದ್ಭುತವಾದ ಗಾಯಕ ಆಗೋದಕ್ಕೆ ನಮ್ಗೆ ಅದರಲ್ಲಿ ಅಭಿರುಚಿ ಇದೆಯೋ ಅಲ್ವೋ ಬಿಟ್ಟಿದೆಯೋ ಬೇರೆ ಮಾತು. ಆದರೆ ಅಂಥ ಒಬ್ಬ ಗಾಯಕ ಆಗೋದಕ್ಕೆ ಅವನು ಎಷ್ಟು ಬೆವರು ಹರಿಸಿದ್ದಾನೆ, ಎಷ್ಟು ಹಗಲು ರಾತ್ರಿಗಳ ತಾಲೀಮ್ ಮಾಡಿದ್ದಾನೆ ಅಂತ ನಾವು ಯಾರೂ ಯೋಚನೆ ಮಾಡಲ್ಲ ಸಾಮಾನ್ಯವಾಗಿ. ಒಬ್ಬ SP Balasubrahmanyam, ಒಬ್ಬ PB Srinivas, ಒಬ್ಬ ರಾಜ್ಕುಮಾರ್, ಒಬ್ಬ ಎಸ್ ಜಾನಕಿ, ಇಂಥ ಮಹನೀಯರು ಅಷ್ಟು ದೊಡ್ಡ ಗಾಯಕರಾಗಿ ಬೆಳೀಬೇಕಾದ್ರೆ ಅದ್ರ ಹಿಂದೆ ಬಹಳ ದೊಡ್ಡ ತಾಲೀಮಿರುತ್ತೆ, ಬಹಳ ದೊಡ್ಡ ಸಂಕಟಗಳಿರ್ತವೆ, ತುಂಬ ನೋವಿರುತ್ತೆ. ಸಾಮಾನ್ಯವಾಗಿ ಅದನ್ನು ಗಮನಿಸೋದಿಲ್ಲ. ನಾವು ಯಾವಾಗಲಾದರೂ ಸಾರ್ವಜನಿಕವಾಗಿ ಅಂಥದನ್ನೆಲ್ಲ ಪ್ರಕಟಿಸಬೇಕು ಅಂತ ಹೇಳಿ ಈ ಬಗ್ಗೆ ಅಭಿನಂದನಾ ಸಮಾರಂಭಗಳನ್ನು ಮಾಡ್ತೀವಿ. ಮಂಡ್ಯದ ತಾವರೆಗೆರೆಯಲ್ಲಿಯೇ ಕೀರ್ತಿಶೇಷರಾದ ಶ್ರೀಮತಿ ತತ್ತಮ್ಮ ಮತ್ತು ಶ್ರೀ ಬೋರೇಗೌಡರ ಪುತ್ರರಾಗಿ ಜನಿಸಿದ ಡಾಕ್ಟರ್ ಬಿ ಶಿವಲಿಂಗಯ್ಯ ಅವರು ಮಂಡ್ಯ ಜಿಲ್ಲೆಯ ಬಹಳ ಎತ್ತರದ ಸಾಧಕರಲ್ಲೊಬ್ಬರು.
ಅವರು ಬೇಸಿಕಲಿ ಇಂಜಿನಿಯರ್, ಆಮೇಲೆ ಇಂಜಿನಿಯರಿಂಗ್ ಕಾಲೇಜಿನ ಪ್ರೊಫೆಸರ್. ಅಷ್ಟಕ್ಕೆ ನಿಲ್ಲಿಲ್ಲ, ಅವರ ವ್ಯಕ್ತಿತ್ವ ಇನ್ನೂ ಸ್ವಲ್ಪ ವಿಸ್ತರಿಸ್ಕೊತಾ ಹೋಯಿತು. ಆಮೇಲೆ ಅವರು ಕರ್ನಾಟಕ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸದಸ್ಯ ಕಾರ್ಯದರ್ಶಿಯಾದರು, ಆಮೇಲೆ ಅದರ ಅಧ್ಯಕ್ಷರಾದರು, ಕೇಂದ್ರ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸದಸ್ಯರು ಕೂಡ ಆದರು. ಆಮೇಲೆ ಕರ್ನಾಟಕದಲ್ಲಿ ಕ್ರೆಡಲ್ ಅಂತ ಒಂದಿದೆಯಲ್ಲ, ಅಸಾಂಪ್ರದಾಯಿಕ ವಿದ್ಯುತ್ ಉತ್ಪಾದನೆಯ ಒಂದು ಕೇಂದ್ರ ಅದು, ಅದರ ನಿರ್ದೇಶಕರಾದರು. ಆಮೇಲೆ ಅವರು ಕೆನಡಾದಲ್ಲಿ PhD ಮಾಡಿದರು. ಅವರು PhD ಮಾಡಿದ್ದು ಬಹಳ ಆಸಕ್ತಿಯ ವಿಷಯ. 80ರ ದಶಕದಲ್ಲಿ ಅವರು PhD ಮಾಡಿದ್ದು.